ಹಾಯ್ ಎಲ್ಲರೂ ಹೇಗಿದ್ದೀರಾ? Welcome back to Kanivlogs Kannada. ಇದು ಬಂದು ಅಮ್ಮನ ಮನೆಯಿಂದ ಬಂದ ನಂತರ ನಾನು ವ್ಲಾಗ್ನ ಮಾಡ್ತಾಯಿದ್ದೀನಿ. 2 ಡೇಸ್ ರೆಸ್ಟ್ ಮಾಡಿ ಆ ನಂತರ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ನಮ್ಮ ಮಗಳಿಗೆ ಮುಡಿ ಕೊಡಿಸೋ ಶಾಸ್ತ್ರ ಇದೆ. ಅವಳಿಗೆ ನಾನು 1.5 ಇಯರ್ ಆದ ನಂತರ ಮುಡಿ ಕೊಡಿಸ್ತಾ ಇರೋದು. ಎಲ್ಲರೂ 9 ಮಂತ್ಸ್ಗೆ ಮುಡಿ ಕೊಡಿಸ್ತಾರೆ, ನಾವು ಸ್ವಲ್ಪ ಲೇಟಾಗಿ ಕೊಡಿಸ್ತಾ ಇದ್ದೀವಿ. ಈಗ ಅದರಿಂದಾಗಿ ಏನಕ್ಕೂ ಟೈಮೇ ಕೊಟ್ಟು ಬಂದಿರಲಿಲ್ಲ. ಇವತ್ತು ಟೈಮ್ ಕೊಟ್ಟು ಬಂದಿದೆ, ಅದಕ್ಕೆ ಇವತ್ತು ಹೋಗಿ ಮುಡಿ ಕೊಡಿಸ್ಬರೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ನಾನು ರೆಡಿ ಆಗಿ ಬಂದೆ, ಪೂಜೆಗೆಲ್ಲ ರೆಡಿ ಮಾಡಿಟ್ಬಿಟ್ಟು ರೆಡಿಯಾಗಿ ಬಂದು ಆ ನಂತರ ದೀಪ ಹಚ್ಚೋಣ ಅಂತೇಳಿ ನಾನು ರೆಡಿಯಾಗಿ ಬಂದೆ. ನಾನು ಇವತ್ತು ಉಟ್ಕೊಂಡಿರೋಂಥ ಸ್ಯಾರಿ ಬಂದುಬಿಟ್ಟು ನನಗೆ ಹರ್ಷ ಗಿಫ್ಟ್ ಮಾಡಿದ್ದು. ಇದನ್ನು ಅವಳ ಅಕ್ಕಂದಿಗೆ ಸೀರೆ ಉಡಿಸ್ಬೇಕು ಅನ್ನೋ ಟೈಮಲ್ಲಿ ಅವಳು ಕೊಡಿಸಿದಂಥ ಸ್ಯಾರಿ ಇದು. ತುಂಬ ಚೆನ್ನಾಗಿದೆ ಸ್ಯಾರಿ ಮಾತ್ರ, ನಂಗೆ ತುಂಬ ಇಷ್ಟ ಈ ಕಲರು. ಇದನ್ನು ಸ್ಯಾರಿ ಹಾಕ್ಕೊಂಡು ನಾನು ಪೂಜೆ ಮಾಡೋಕ್ಕಾಗಲ್ಲ, ಕುತ್ಕೊಂಡು ಎದ್ದು ಕಿರು ನೀವೇ ಪೂಜೆ ಮಾಡಿಬಿಡ್ತೀರಾ ಅಂತ ಅಂದೆ. ಸರಿ ಅಂದ್ಬಿಟ್ಟು ಕಿರುನೇ ಪೂಜೆ ಮಾಡಾಕ್ತಾಯಿದ್ರು. ನನ್ನ ಮಗಳು ಅಲ್ಲಿ ಹೋಗಿ ಕುತ್ಕೊಂಡಿದ್ಲು. ಅವಳು ದೇವ್ರ ಮನೆಯಲ್ಲಿ ಪೂಜೆ ಮಾಡೋ ಟೈಮಲ್ಲಂತೂ ದೇವ್ರ ಮನೆ ಓಪನ್ ಆದರೆ ಸಾಕು, ಅವಳು ಹೋಗಿ ಮುಂಚೆ ಕೂತಿರ್ತಾಳೆ ನಮಗಿಂತ ಹೆಚ್ಚಾಗಿ. ನಾನು ತಿಂಡಿಗೆ ಇಡ್ಲಿ ಮತ್ತು ಸಾಗು ಮಾಡಿದ್ದೆ ತಿಂಡಿಗೆ ಅಂತ ಹೇಳಿಬಿಟ್ಟು. ನಾವೇನು ಊಟ ತೊಗೊಂಡು ಹೋಗ್ತಿಲ್ಲ, ಪಾಪುಗೆ ಅಂತ ಹೇಳಿಬಿಟ್ಟು 2 ಇಡ್ಲಿ ಹಾಕ್ಕೊಂಡೆ ಮಧ್ಯಾಹ್ನಕ್ಕೆ ಅಂತೇಳಿ. ನಮ್ಗೆ ಅಲ್ಲೇ ಅನ್ನ ದಾಸೋಹ ಇರುತ್ತಲ್ಲ ಅಂತ ಹೇಳಿಬಿಟ್ಟು ನಾವು ತಿಂಡಿ ಮಾತ್ರ ತಿನ್ಕೊಂಡು ಹೊರಟ್ವಿ. ಅವಳಿಗೆ ಅಂತ ಹೇಳ್ಬಿಟ್ಟು ಮತ್ತು ಇಡ್ಲಿ ಮತ್ತು ಸಾಗು ಹಾಕ್ಕೊಂಡೆ. ಅಷ್ಟರಲ್ಲಿ ಕಿರುನು ಕೂಡ ಪೂಜೆ ಎಲ್ಲನೂ ಮುಗಿಸ್ಕೊಂಡ್ರು. ಪಾಪುಗೆ ಏನು ಅಭ್ಯಾಸ ಆಗಿಬಿಟ್ಟಿದೆ ಅಂತ ಅಂದರೆ, ನಾವು ಪೂಜೆ ಮಾಡೋ ಟೈಮಲ್ಲಿ ಶ್ಲೋಕಗಳೆಲ್ಲ ಹೇಳ್ತೀವಿ, ದೇವ್ರ ಹೆಸರೆಲ್ಲ ಹೇಳ್ತೀವಲ್ಲ, ಅದನ್ನೆಲ್ಲ ಅವಳು ಕೇಳಿಸ್ಕೊಂಡು ಅವಳು ಕೂಡ ಗಂಧ ಕಡ್ಡಿ ಎಲ್ಲಾರು ಸಿಕ್ಕಿದ್ರೆ, ಒಂದು ಕಡ್ಡಿ ಸಿಕ್ಕಿದ್ರೆ ಅದನ್ನ ಹಿಡ್ಕೊಂಡು ಅವಳು ಶ್ಲೋಕಗಳು ಹೇಳೋಕ್ಕೆ ಇಲ್ಲ ದೇವ್ರ ಹೆಸ್ರು ಹೇಳೋಕ್ಕೆ ಟ್ರೈ ಮಾಡ್ತಾ ಇರ್ತಾಳೆ. ನಾವು ಮನಸ್ಸಲ್ಲೇ ಹೇಳ್ಕೊತಿರ್ತೀವಲ್ಲ, ಅವಳು ಕೂಡ ಹಾಗೆ ಮನಸ್ಸಲ್ಲೇ ಹೇಳ್ಕೊತಿರ್ತಾಳೆ. ಇನ್ನು ನಾವು ನಮ್ಮ ದೇವಸ್ಥಾನಕ್ಕೆ ಬಂದ್ವಿ. ಇದು ಬಂದು ಹೆಣ್ಣು ದೇವ್ರ ದೇವಸ್ಥಾನ, ನಿಮ್ಗೆ ಲಾಸ್ಟ್ ಟೈಮೇ ತೋರಿಸಿದ್ದೀನಿ. ಇವತ್ತು ನವರಾತ್ರಿ ಸ್ಪೆಷಲ್ ಆಗಿರೋದ್ರಿಂದಾಗಿ ಈಗ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ರು ದೇವ್ರಿಗೆ, ಸ್ಪೆಷಲ್ ಅಲಂಕಾರನೇ ಮಾಡಿದರು ಅಂತ ಹೇಳ್ಬೋದು. ಅತ್ತೆನೂ ಕೂಡ ಬಂದಿದ್ದರು. ಅತ್ತೆ, ಕಿರು, ನಾನು ಮತ್ತು ಪಾಪು 4 ಜನ ಹೋಗಿದ್ದು. ಅಮ್ಮ ಮತ್ತು ಇವ್ರನ್ನೆಲ್ಲ ಕರ್ಕೊಂಡು ಹೋಗ್ಬೇಕು ಅಂತ ಲಾಸ್ಟ್ ಟೈಮೆಲ್ಲ ಅಂದ್ಕೊಂಡಿದ್ದೆ. ಬಟ್ ಈಗ ಸಡನ್ನಾಗಿ ಹೊರಟಿದ್ದೆಲ್ಲ, ಅಯ್ಯೋ ಬೇಡ, ಸುಮ್ಮನೆ ಯಾವ್ರಿಗೂ ಹಿಂಸೆ ಕೊಡೋದು ಬೇಡ, ಹೋಗಿ ಬಂದ್ಬಿಡೋಣ, ಇದನ್ನು ಕೊಡ್ಸ್ಕೊಂಡು ಮುಗಿಸ್ಕೊ ಬಂದ್ಬಿಡೋಣ ಅಂತ ಹೇಳ್ಬಿಟ್ಟು ಫಸ್ಟು ಮುಡಿ ಕೊಡಿಸ್ಬಿಟ್ರೆ ಸಾಕು ಅವಳಿಗೆ ಅಂತೇಳಿ. ನಾವು ನಾನ್ ವೆಜ್ಜೇ ತಿನ್ನಿಸಿಲ್ಲ ಒಂದು ಸಲನೂ. ಅವಳಿಗೆ ನಾನ್ ವೆಜ್ ಎಲ್ಲ ಸ್ಟಾರ್ಟ್ ಮಾಡಬೇಕು, ಅದಕ್ಕೆ ಹೋಗಿದ್ದು ಬಂದ್ಬಿಡೋಣ ಅಂತ ಹೇಳ್ಬಿಟ್ಟು ಯಾರನ್ನೂ ಕಾಯಲಿಲ್ಲ ಈ ಸಲ, ಹೊರಟ್ಬಿಟ್ವಿ ನಾವುಗಳೇ ದೇವಸ್ಥಾನಕ್ಕೆ ಅಂತ ಹೇಳ್ಬಿಟ್ಟು. ಅವಳಿಗೆ 1.5 ಇಯರ್ ಆಗೋಯ್ತು. ಈ ಸಲ 9 ಮಂತ್ಸ್ಗೆ ಕೊಡಿಸ್ಬೇಕು ಅಂತ ಅಂದ್ಕೊಂಡ್ವಿ. ಬರ್ಡೇ ಮುಗೀಲಿ ಅಂತ ಕಾದ್ವಿ. ಬರ್ಡೇ ಆದಮೇಲೆ ಒಂದೊಂದೇ ಫಂಕ್ಷನ್ಗಳು ಬಂದು 1.5 ಇಯರ್ ಆದ ನಂತರ ಇವಾಗ ಕೊಡಿಸ್ತಾ ಇದ್ದೀವಿ. ಇನ್ನೂ ಲೇಟ್ ಮಾಡಿದ್ರೆ ಆಮೇಲೆ ಸುಮ್ಮನೆ ಅವಳಿಗೆ ಏನು ಕೂಡ ಟೇಸ್ಟ್ ಸಿಗಲ್ಲ ಅಂತ ಹೇಳ್ಬಿಟ್ಟು ಬೇಗನೆ ಮುಡಿ ಕೊಡಿಸ್ಕೊಂಬಿಟ್ವಿ. ಈಗ ಕೂಡ ಲೇಟ್ ಮಾಡೋದು ಬೇಡ ಅಂತ. ಇದು ಸ್ವಲ್ಪ ತುಂಬಾ ಲೇಟೇ ಆಗೋಯ್ತು. ಅಲ್ಲಿಂದ ಬಂದು ನಮ್ಮ ಈ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದನ್ನು ಕೂಡ ನೀವು ನಿಮಗೆ ಲಾಸ್ಟ್ ವ್ಲಾಗಲ್ಲಿ ತೋರಿಸಿದ್ದೀನಿ. ನಮ್ಮದು ಇನ್ನೊಂದು ಹೆಣ್ದೇವ್ರ ದೇವಸ್ಥಾನ ಇದು. ಇಲ್ಲಿ ಬಂದು ಸೀರೆ ಮತ್ತು ಮಡ್ಲಕ್ಕಿ ಕೊಡಬೇಕಾಗಿತ್ತು. ನಾನು ಇದನ್ನು ಪಾಪು ಬರ್ಡೇನಲ್ಲೇ ತಗೊಬಂದು ಇಟ್ಟಿದ್ದೆ ನಾನು. ಆ ಟೈಮಲ್ಲಿ ನಾನು ಆಗಲೇ ಹೋಗಿದ್ದು ಬಂದ್ವಲ್ಲ ದೇವಸ್ಥಾನ, ಅಲ್ಲಿ ಮಡ್ಲಕ್ಕಿ ಸ್ಯಾರಿ ಕೊಟ್ಟು ಉಡಿಸಿ ಮತ್ತು ಪುನಃ ಅಭಿಷೇಕ ಎಲ್ಲ ಮಾಡಿಸಿ ಪೂಜೆ ಎಲ್ಲ ಮಾಡಿಸಿದ್ವಿ. ಅದೆಲ್ಲ ಮಾಡಿ ಮುಗಿಸೋಷ್ಟರಲ್ಲೇ ಟೈಮ್ ಆಗೋಗಿತ್ತು. ಅದರಿಂದಾಗಿ ಇಲ್ಲಿ ಬಂದು ಪೂಜೆ ಮಾಡಿಕೊಂಡು ಇಲ್ಲಿ ಸ್ಯಾರಿ ಎಲ್ಲ ಉಡಿಸಿ ಹೋಗೋದಕ್ಕೆ ಲೇಟ್ ಆಗ್ತಿತ್ತು. ಯಾಕೆಂದರೆ ನಾವು ಮತ್ತೆ ರೆಡಿ ಆಗಬೇಕಿತ್ತು ಆವತ್ತು ಬರ್ಡೇ ದಿನ, ಪಾಪು ಬರ್ಡೇ ದಿನ. ಅಲ್ಲೇ ನಾವು ಪಾಪು ಬರ್ಡೇ ಮಾಡಿದ್ರಿಂದಾಗಿ ನಾವು ರೆಡಿ ಆಗಬೇಕು, ಕಿರು ರೆಡಿ ಆಗಬೇಕಿತ್ತು. ಮತ್ತು ಪುನಃ ಕೇಕ್ ಕಟ್ಟಿಂಗ್ ಎಲ್ಲ ಇತ್ತು. ಜನ ಎಲ್ಲ ಬಂದವ್ರು ಊಟಕ್ಕೋಸ್ಕರ ವೆಯ್ಟ್ ಮಾಡಬೇಕಾಗತ್ತೆ ಲೇಟಾಗೋದರೆ, ದೂರದಿಂದ ಎಲ್ಲ ಬಂದಿರ್ತಾರೆ. ಬೇಡ, ಇನ್ನೊಂದು ದಿನ ಇಲ್ಲಿ ಬಂದು ನಾವು ಸ್ಯಾರಿ ಕೊಟ್ಟು ಮಡ್ಲಕ್ಕಿ ತುಂಬೋಗೋಣ, ಈಗ ಸದ್ಯಕ್ಕೆ ಅಲ್ಲಿ ಮಾತ್ರ ಮಾಡೋಣ ಅಂತೇಳಿ ಇಲ್ಲಿ ನಾವು ಹಾಗೆ ಇಟ್ಟಿದ್ವಿ. ಹೇಗಿದ್ರು ಪಾಪುಗೆ ಮುಡಿ ಕೊಡಿಸ್ಬೇಕಲ್ಲ, ಆ ಟೈಮ್ಗೆ ಹೋಗಿ ಈ ದೇವ್ರಿಗೆ ಮಡ್ಲಕ್ಕಿ ತುಂಬೋಣ ಅಂತ ಹೇಳಿಬಿಟ್ಟು ಆ ಸೀರೆನ ಹಾಗೆ ಇಟ್ಟಿದ್ದು. ಇಲ್ಲಿ ಮಡ್ಲಕ್ಕಿ ತುಂಬಿಟ್ಟು ಇವಾಗ ಪೂಜೆನ ಮಾಡ್ಕೊಂಡ್ವಿ. ಈ ಶಾಸ್ತ್ರನೂ ಒಂದು ರೀತಿ ಮುಗೀತು ದೇವರಿಗೆ. ಇದು ಒಂದಿತ್ತು, ಇನ್ನು ಮಡ್ಲಕ್ಕಿ ಕೊಟ್ಟಿಲ್ಲ, ಪಾಪುಗೆ ಮುಡಿ ಕೊಟ್ಟಿಲ್ಲ ಅನ್ನೋದೆಲ್ಲ ಇತ್ತು.
ಕೊನೆಗೂ ತಿನ್ನೋವರೆಗೂ ಸಮಾಧಾನ ಆಗಲಿಲ್ಲ.
ಒಂದು ರೀತಿ ಅದು ಕೂಡ ಮುಗೀತು. ಮಡ್ಲಕ್ಕಿನೂ ತುಂಬಿಸಿದ್ದಾಯಿತು, ಪಾಪುಗೆ ಮುಡಿನೂ ಕೊಡ್ತಿದ್ದೀವಿ. ಎರಡು ಕೂಡ ಇವತ್ತು ಕಂಪ್ಲೀಟ್ ಆದಂಗೆ ಆಯಿತು ನಮಗೆ. ಇಲ್ಲಿಂದ ಪೂಜೆ ಮುಗಿಸ್ಕೊಂಡು ನಾವು ದೇವಸ್ಥಾನಕ್ಕೆ ಹೋಗೋಷ್ಟರಲ್ಲಿ ಕರೆಕ್ಟಾಗಿ ಅಲ್ಲೆಲ್ಲ ಪೂಜೆ ಎಲ್ಲ ಮುಗ್ದಿತ್ತು. ಆಲ್ಮೋಸ್ಟ್ ಇನ್ನೇನಿದ್ರು ಅಂದರೆ ಮೇನ್ ಪೂಜೆ ಆಗಿತ್ತು ಅಷ್ಟೇ ನಮ್ಮದು. 2 ಓ ಕ್ಲಾಕಿಗೆ ಪೂಜೆ ಎಲ್ಲ, ಅದರಿಂದಾಗಿ ನಾವಿನ್ನು ಏನಿದ್ರು ತೀರ್ಥ ಹಾಕಿ ಪೂಜೆ ಪಾಪುಗೆ ಮುಡಿ ಕೊಡಿಸೋದಿತ್ತು. ಬರಬೇಕಾದ್ರೆ ದಾರಿನಲ್ಲಿ ಈ ಥರ ಭತ್ತ ಹಾಕಿದ್ರು. ಎಷ್ಟು ಗಾಳಿ ಅಂದರೆ ತುಂಬ ಗಾಳಿ. ಆ ಭತ್ತ ಈ ರೀತಿ ವಾಲ್ತಾ ಇತ್ತು, ನೋಡೋಕ್ಕೆ ಒಂದು ರೀತಿ ಚೆಂದವಾಗಿತ್ತು. ನಮ್ಮ ಕಿರು ಹೋಗು ವಿಡಿಯೋ ಮಾಡ್ಕೊ ಅಂತೇಳಿ ಅವರೇ ಗಾಡಿ ನಿಲ್ಲಿಸಿದ್ರು. ನನಗಿದ್ರಲ್ಲೆಲ್ಲ ನನ್ನ ಹಸ್ಬೆಂಡ್ ತುಂಬ ಸಪೋರ್ಟ್ ಮಾಡ್ತಾರೆ ನನಗೆ. ಆವಾಗ ವಿಡಿಯೋ ಮಾಡ್ಕೊಂಡಿದ್ದು, ಅವರು ಕೂಡ ನನಗೆ ಮಾಡಿಕೊಟ್ರು. ಅದೇನು ಅಷ್ಟು ಚೆನ್ನಾಗಿ ಬಂದಿಲ್ಲ, ಅದಕ್ಕೋಸ್ಕರ ನಾನಿಷ್ಟೇ ಹಾಕಿದ್ದು.
UG ಅಂತ ಅಂದ್ಬಿಟ್ಟು ಐತೆ.
ಅವ್ರಿಗೆ ತುಂಬ ಫೋನ್ ಕಾಲ್ಸ್ ಬರ್ತಾಯಿತ್ತು. ಅವತ್ತು ಬೇರೆ ನಾವು ಸ್ಯಾಟರ್ಡೆ ಹೋಗಿದ್ದಿದ್ದಲ್ಲ, ಅದರಿಂದಾಗಿ ಅವ್ರಿಗೆ ತುಂಬ ಫೋನ್ ಕಾಲ್ಸ್ ಬರ್ತಾಯಿತ್ತು.
ಅದೇನಾದ್ರು ತಗೊಂಡ್ರೆ ಅದಕ್ಕೆ ಬೇಕಾದ್ರೆ ನಿಮಗೆ ಸಿಗ್ಬೋದೇನೋ. ಅಂದರೆ ಎಷ್ಟು?
ಅವ್ರು ಸಂಡೇ ಅಷ್ಟೇ ಸ್ವಲ್ಪ ಫೋನ್ ಕಾಲ್ಸ್ ಕಮ್ಮಿ ಇದ್ದಾಗೆಲ್ಲ ಅವ್ರಿಗೆ ತುಂಬ ಫೋನ್ ಕಾಲ್ಸ್ ಇರುತ್ತೆ. ಏಕ ಗಾಡಿ ನಿಲ್ಸ್ಕೊಂಡು ಮಾತಾಡ್ಕೊಂಡು ಮಾತಾಡಿಕೊಂಡು ದೇವಸ್ಥಾನದ ಹತ್ರ ಕರ್ಕೊಂಡು ಹೋದರು. ಇನ್ನು ಪಾಪುಗೆ ತೀರ್ಥ ಹಾಕಿಸ್ಕೊಂಡು ಬಂದು ಈಗ ಮುಡಿ ಕೊಡ್ತಾಯಿದ್ದೀವಿ. ನನ್ನ ಮಗಳು ಅಳ್ತಾಳೇನೋ ಹಠ ಮಾಡ್ತಾಳೇನೋ ಅಂತ ನಾವು ಅಂದ್ಕೊಂಡಿದ್ವಿ. ಅವಳು ಏನೂ ಹಠ ಮಾಡಲಿಲ್ಲ, ಸೈಲೆಂಟಾಗಿ ಮುಡಿ ಕೊಡಿಸ್ಕೊಂಡ್ಲು.
Black sheep grazing on the hill.
Running with the wind, you're never standing still.
ಇರ್ಲಿ ಬಿಡಿ. ಆರು ಇಲ್ಲಮ್ಮ. ಅವಳು ಅವ್ರ ಕೂದಲು ತೆಗಿಬೇಕಾದ್ರೆ ಅವಳಿಗೆ ಗೊತ್ತಿರಲಿಲ್ಲ. ಯಾವಾಗ ಅವಳು ಅವ್ರ ಮೆಷಿನ್ ನೋಡಿದ್ಲು, ಆವಾಗ ಸ್ವಲ್ಪ ಅಳೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಆಮೇಲೆ ಮೈಂಡ್ ಡೈವರ್ಟ್ ಮಾಡಿದ್ವಿ, ಸುಮ್ಮನಾಗ್ಬಿಟ್ಲು ಅವಳು. ಜಸ್ಟ್ 1-2 ಮಿನಿಟ್ಸ್ ಅತ್ಲು ಅಷ್ಟೇ, ಜಾಸ್ತಿ ಏನು ಅಳಲಿಲ್ಲ ಮಾತ್ರ. ಸೈಲೆಂಟಾಗಿ ಮಾಡಿಸ್ಕೊಂಡ್ಲು. ಅದು ಅಲ್ಲದೆ ನಾವೊಂದು ಸ್ವಲ್ಪ ಮ್ಯೂಸಿಕ್ ಎಲ್ಲ ಹಾಕಿ ಮತ್ತು ವೀಡಿಯೋಸ್ ಎಲ್ಲ ಹಾಕಿ ಅವಳನ್ನ ಡೈವರ್ಟ್ ಮಾಡಿದ್ವಿ ಮೈಂಡೆಲ್ಲನೂ. ಅತ್ತೆ ಹೇಳ್ತಾಯಿದ್ರು, ಅಯ್ಯೋ ಬೇರೆ ಮಕ್ಳು ಹಿಂಗೆ ಕುತ್ಕೊಳ್ಳಲ್ಲ ಕಣಮ್ಮ, ತುಂಬ ಅಳ್ತವೆ, ಇವಳು ಹೆಂಗೋ ಸ್ವಲ್ಪ ಇಷ್ಟ ಆದರೂ ಮಾಡಿಸ್ಕೊತಿದ್ದಾಳೆ ಅಂತ ಅಂದರು. ಮಳೆ ಕೂಡ ಸ್ಟಾರ್ಟ್ ಆಗೋಯ್ತು ಅದೇ ಟೈಮ್ಗೆ. ಪಾಪುಗೇನು ಹನಿ ಬೀಳ್ತಾ ಇರಲಿಲ್ಲ, ಕಿರು ಮೇಲೆ ಸ್ವಲ್ಪ ಹನಿ ಬೀಳ್ತಾಯಿತ್ತು ಅಂದ್ಬಿಟ್ಟು ನಾನು ಈ ಥರ ಸ್ಯಾರಿ ಹಾಕಿದ್ದೆ ಅವ್ರ ಮೇಲೆ, ಒಂಚೂರು ಹನಿ ಬೀಳುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಪಾಪುಗೆ ಮುಡಿ ಕೊಡಿಸಾದ್ಮೇಲೆ ಅವಳಿಗೆ ಸ್ನಾನ ಮಾಡ್ಕೊಂಡೆಲ್ಲ ಕರ್ಕೊಂಡು ಹೋಗಬೇಕು ಅಂತ ಹೇಳ್ಬಿಟ್ಟು ಊರಿಂದನೇ ನಾವು ಸ್ವಲ್ಪ ಬೆಚ್ಚಗಿರೋ ಬಿಸಿನೀರು ತೊಗೊಂಬಂದಿದ್ವಿ.
ಏಯ್ ಮದ್ದು.
ತಣ್ಣೀರಲ್ಲಿ ಸ್ನಾನ ಮಾಡಿಸೋದು ಬೇಡ ಅಂತ ಹೇಳ್ಬಿಟ್ಟು ಅದನ್ನು ಹಾಕಿ ಸ್ನಾನ ಮಾಡಿಸಿದ್ವಿ ಇಲ್ಲೇ. ಮತ್ತು ಪಾಪುಗೆ ಹೊಸ ಡ್ರೆಸ್ ಹಾಕಬೇಕಲ್ಲ ಮುಡಿ ಕೊಟ್ಟಾಗ, ಡ್ರೆಸ್ಸೆಲ್ಲ ಹಾಕಿಸ್ಕೊಂಡು ಈಗ ನಾವು ಪೂಜೆಗೂ ಅಂತ ಹೇಳ್ಬಿಟ್ಟು ಹೊರಟ್ವಿ. ಪೂಜೆ ಸಾಮಾನೆಲ್ಲ ತೊಗೊಂಡು. ದೇವಸ್ಥಾನದಲ್ಲಿ ನಾವು ಪೂಜೆ ಮಾಡ್ಸೋಕೆ ಮುಂಚೆ ಯಾರೋ ಗಣೇಶನ ಇಡ್ತಾಯಿದ್ರಂತೆ ಅದೇ ಊರವರು, ಅವರು ಬಂದು ಪೂಜೆ ಮಾಡಿಸಿದ್ರು ದೇವಸ್ಥಾನದಲ್ಲಿ. ಮೊದಲನೇ ಬಿಲ್ ಏನಿದೆ ಅದನ್ನು ಕಿರು ಕೈಲೇ ಅಮೌಂಟ್ ಸ್ವಲ್ಪ ಈಸ್ಕೊಂಡು ಹರ್ಕೊಟ್ರು ಅವರು. ನಮ್ಗೆ ಅವಾಗ ಏನೋ ಅನ್ನಿಸ್ತು, ಈ ಗಣೇಶನಿಗೂ ನಮಗೂ ಏನು ನಂಟಿರ್ಬೋದಪ್ಪ ಅಂತ ಹೇಳಿ. ಎಲ್ಲೋದ್ರೂ ಅವ್ರು ನಮಗೆ ಜೊತೇಲಿ ಬರ್ತಾ ಇರ್ತಾರೆ. ನಮ್ಮ ಶೋರೂಮ್ ನೇಮ್ ಕೂಡ ಗಣಪ ಮೋಟಾರ್ಸ್ ಅಂತ ಹೇಳಿಬಿಟ್ಟು, ಅದರಿಂದಾಗಿ ಅಲ್ಲಿಂದ ಕೊಟ್ಟು ಬಂದ್ವಿ. ಅದೇ ನೇಮಲ್ಲಿ ಬಿಲ್ ಕೂಡ ಹರಿಸಿದ್ರು ಕಿರು, ಗಣಪ ಮೋಟಾರ್ಸ್ ಅಂತಲೇ ಹಾಕಿ ಅಂತ ಹೇಳಿ. ಅಲ್ಲಿಂದ ನಂತರ ನಾವು ಕಲ್ಲಂಗಡಿ ಹಣ್ಣು ತೊಗೊಂಬಂದಿದ್ವಿ. ಇನ್ನು ಬಿಸಿಲೆಲ್ಲ ಇರುತ್ತಲ್ಲ, ಸ್ವಲ್ಪ ಕಲ್ಲಂಗಡಿ ಹಣ್ಣೆಲ್ಲ ತಿನ್ಕೊಂಡು ಆಮೇಲೆ ಹೊರಡೋಣ ಅಂತ ಹೇಳ್ಬಿಟ್ಟು ಕಿರು ಬೆಳಗ್ಗೆ ಮಾರ್ಕೆಟಿಂದ ಹೂವು ಎಲ್ಲ ತರಬೇಕಾದ್ರೇ ಕಲ್ಲಂಗಡಿ ಹಣ್ಣೆಲ್ಲ ತೊಗೊಬಂದಿದ್ರು. ಇದನ್ನ ಅದನ್ನೆಲ್ಲ ತಿನ್ಕೊಂಡು ಹೊರಟ್ವಿ ನಾವು ಮನೆ ಕಡೆ. ಬರಬೇಕಾದ್ರೆ ರೋಡಲ್ಲಿ ನವಿಲು ಕಾಣಿಸ್ತು. ತುಂಬ ನವಿಲುಗಳು ನೋಡ್ಕೊಂಡು ಬಂದ್ವಿ. ಏನಿಲ್ಲ ಅಂದರೂ ಒಂದು ಐದಾರು ನವಿಲು ನೋಡಿದ್ದೀವಿ ನಾವು ಅಂತ ಹೇಳ್ಬೋದು. ಅಷ್ಟು ನವಿಲು ನನಗೆ ಸಿಕ್ಕಿದಷ್ಟು ಮಾತ್ರ ನಾನು ವೀಡಿಯೋ ಕ್ಯಾಪ್ಚರ್ ಮಾಡಿಕೊಂಡೆ. ಇದಿಷ್ಟು ಕೂಡ ಇವತ್ತಿನ ವ್ಲಾಗ್ ಆಗಿತ್ತು. ನನ್ನ ಮಗಳಿಗೆ ಮುಡಿ ಶಾಸ್ತ್ರ ಕೊಟ್ವಿ, ಕೊನೆಗೂ ಹೇಗೋ ಹರಕೆ ತೀರಿಸ್ತು, ಅದೊಂದು ಖುಷಿ ಇದೆ. ಎಲ್ಲರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್.